30 ಚಪಾತಿ ಒಂದೇ ಬಾರಿಗೆ ಹೋಳ್ಗಿ ಹಂಚಿನ ಮ್ಯಾಲ ನೋಡ್ರಿ ಹೆಂಗ್ ಮಾಡೀನಿ ಅಂತ ಹೇಳಿ. ಇಲ್ಲಿ ನೋಡ್ರಿ ಎಷ್ಟು ಚಪಾತಿ ಅವ ನೋಡ್ರಿ ಹಂಚಿನ ಮ್ಯಾಲ. ಇಲ್ಲಿ ನೋಡ್ರಿ ಬುಟ್ಟ ಹಾಕಿದೀನಿ ನೋಡ್ರಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನಾನಿವಾಗ ಟೈಮ 7 ಗಂಟೆಗೆ ಆದ್ರಿ. ಈಗ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತು ನಾಗರ ಪಂಚಮಿ ಹಬ್ಬ ಶುರು ಆಯ್ತಲ್ರಿ. ಅದ್ರ ಸಲುವಾಗಿ ಈಗ ಮನೆ ತೊಳ್ಕೊಂಬರ್ಬೇಕ್ರಿ. ಈಗ ಕಸ ಅದೆಲ್ಲ ಹುಡ್ಕೊಂಡೇನಿ ರೀ. ಕಸ ಹುಡ್ಗಿನಿ, ಒಳಗಿಂದ ಒಂದು ಮನೆ ಭೀ ತೊಳ್ದೀನಿ ರೀ. ಈಗ ಏನ ಇದು ಹೊರಗಿನ ತೊಳಿಬೇಕು. ಅವ್ವ ಭಾಂಡೆ ತೊಳಿಕತ್ತಾರ ನೀರಿಗೆ ಹಚ್ಚಿ ಒಲಿ ಸಾರಿಸಿ ಒಲಿ ಪೂಜೆ ಮಾಡಿಬಿಟ್ಟಿದ್ರಿ ನಾನು. ಮತ್ತು ಅವ್ವ ಅಂತ ನೀರಿಗೆ ಹಚ್ಚಿ ಭಾಂಡೆ ತೊಳಿಕತ್ತಾರ. ನಮ್ಮ ಸಮೃದ್ಧಿ ಭೀ ಎದ್ದ ಆಟ ಆಡ್ಕತ್ತಾಳ್ರಿ. ಈಗ ಇವ ನಮ್ಮ ಸಮ್ಮು ಭೀ ಇಲ್ಲೇ ನೋಡ್ರಿ, ಅವನು ಆಟ ಆಡ್ಕತ್ತಾನ. ಈ ಒಳಗಿಂದ ಮನೆ ತೊಳ್ದೀನಿ ರೀ ಪೂರ್ತಿ ಕ್ಲೀನಾಗಿ ನೋಡ್ರಿ. ಮನೆ ತೊಳೆದ್ಬಿಟ್ಟಿನಿ, ಗ್ಯಾಸ್ ಒರೆಸ್ಕೊಂಡು ಮನೆ ತೊಳೆದು ರೊಟ್ಟಿ ಬಂಡಿ ಅದೆಲ್ಲ ತೊಳ್ಕೊಂಡು ಬಿಟ್ಟಿನಿ ರೀ ಈಗ. ಮತ್ತು ಇಲ್ಲೇ ನೋಡ್ರಿ ನನ್ನ ಮಗಳು ಆಟ ಆಡ್ಕತ್ತಾಳ್ರಿ. ಸಮೃದ್ಧಿ, ಓ ಸಮೃದ್ಧಿ, ಅಲ್ಲಿ ನೋಡ್ರಿ. ಮನ್ಯಾಗ ಹಾಕೀನಿ ರೀ ಇವತ್ತು. ಯಾಕಂದ್ರೆ ಹೊರಗೆ ಒಂದು ಸ್ವಲ್ಪ ಭಾಳ ಥಂಡಿ ಇದ್ರಿ, ಮಳೆ ಬಂದದ ರಾತ್ರಿ ಇವತ್ತು ಫುಲ್ಲ ಮಳೆ ಬಂದ ಫುಲ್ ತಣ್ಣಗದ ರೀ ಹೊರಗೆ. ಅದಕ್ಕೆ ಇಲ್ಲಿ ಹೊರಗೆ ಹಾಕೀನಿ ರೀ. ತಂಗಿನ ಬಲ್ಲಿ ಬೇಡಪ್ಪು. ಸಮೃದ್ಧಿ, ಓಮ ಸಮೃದ್ಧಿ, ಈಗ ಅಲ್ಲೇ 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 ನೋಡ್ರಿ. ಹೊಳಿ ತಕ್ಷಣ ತಿರುಗಿ ನೋಡ್ತಾಳ್ರಿ ಈ ಕಡೆ ಸೈಡು. ಈಗ ಆಟ ಆಡ್ಕತ್ತಾಳ್ರಿ ಆಕಿ. ಆಟ ಆಡ್ರಿ, ನಾ ಹೊರಗಿಂದ ಒಂದು ತೊಳಿಬೇಕ್ರಿ. ಹೋಗಿ ಹೊರಗಿಂದ ಒಂದು ತೊಳ್ಕೊಂಬರ್ತೀನಿ ರೀ ಮನೆ. ನೋಡ್ರಿ ಅವ್ವ ಭಾಂಡೆ ತಿಕ್ಲತ್ತಾರ್ರಿ ಇಲ್ಲಿ. ನೀರಿಗೆ ಹಚ್ಚಿ ಭಾಂಡೆಗಳು ತೊಳೆದ ಆಗ್ಯದ್ರಿ ಅರ್ಧ. ನೋಡ್ರಿ ನಮ್ಮ ಸಮ್ಮ ನೋಡ್ರಿ ಹೋಗಿ ಹೊಡಿತಾನ ನೋಡ್ರಿ ಅವ್ರ ಅಜ್ಜಿಗೆ. ಅಜ್ಜಿ ಕೊಡ್ಲಿಕ್ಕಿಲ್ಲ. ಹಾಂ ಏಯ್ ಏಯ್ ಸರಿ ಬಿಡು, ಇಲ್ಲ ಇಲ್ಲ ನೋಡ್ರಿ ಹೆಂಗೆ ಮಾಡ್ತಾನ. ಈಗ ಒಲೆಯದೆಲ್ಲ ಸಾರ್ಸೋದಂತ ಆಗ್ಯದ್ರಿ. ಇದೊಂದು ತೊಳಿಬೇಕ್ರಿ ಈಗ. ಈಗ ತೊಳೆದು ಬಿಡ್ತೀನಿ ರೀ ಇದೊಂದು ಮನೆ. ಈಗ ನೋಡ್ರಿ ಮನೆಗೆ ನೀರು ಹೊಡಿತೀನಿ ರೀ. ಮೊದಲು ನೀರು ಹೊಡ್ಬಿಟ್ನಂತಂದ್ರೆ ಹೊರಗಿನ ಸರಿ ಬರ್ತದೆ. ಹಂಗ ನೀರು ಹೊಡಿತೀನಿ. ಆ ಡಬ್ಬ ತಕೋ. ನೀರು ಹೊಡೆದಿಲ್ಲ ಅಂತಂದ್ರೆ ನೆನೀತದ್ರಿ, ನೆಂದ ಪೂರ್ತಿ ಹೊಲಸೆಲ್ಲ ಹೋಗ್ಬಿಡ್ತದ. ಹಾಗಾಗಿ ನೀರು ಹೊಡ್ಲಿಕ್ಕೆ ನೋಡ್ರಿ. ನಾ ಬಕೆಟ್ ನೀರು ಹಾಕೋತೀನಿ ರೀ. ನೀರು ಹಾಕೊಂಡ ಒರ್ಸ್ಕೊಂಬರ್ತೀನಿ ರೀ. ಇಲ್ಲ ಕಾಲಿಗೆ ಸುತ್ತತ್ ಮೊದಲು.
ಮೊನ್ನೆ ಅಷ್ಟೇ ಮನಿ ಎಲ್ಲ ಕ್ಲೀನ್ ಮಾಡಿವಲ್ರಿ, ಬರೀ ತಳಗಷ್ಟ ತೊಳ್ಕೊಂಡ್ ಹೊಂಟಿದ್ದೀನಲ್ಲ, ಈ ಗೋಡಿ ಅದೇನು ತೊಳಿಲಿರ್ತೀನಿ. ಮೊನ್ನೆ ಎಲ್ಲ ಗೋಡಿ ಎಲ್ಲ ತೊಳೆದು ಕ್ಲೀನ್ ಮಾಡಿದ್ದೇವೆ. ನಮ್ಮ ಸಮೃದ್ಧಿ ಅಂತ ಒಳಗೆ ಒಬ್ಬೇಕಿನ ಆಟ ಆಡಕತ್ತಾಳ್ರಿ ಮನೆ, ಯಾರು ಇಲ್ರಿ ಆಕಿನ ಬೆಲೆಕ. ಅದಕ್ಕ ಒಂದ್ ಸ್ವಲ್ಪ ಚೀರ್ಗತ್ತಾಳ ನೋಡ್ರಿ, ಆವಾಜ್ ಕೇಳಿಸ್ತೇನಿಲ್ಲ ಗೊತ್ತಿಲ್ಲ ಆಕಿಂದು. ಇದು ಒಲೆ ಹಾಕ್ಯಾವ. ಇದು ತೊಗೊಂಡಾಗಿ ನಡೆದ ಮನೆ ತೊಳಿಲಕ್ಕ ಭಾಳ ಸುಲಭ ಆಗ್ಯದ್ರಿ ನನಗೆ. ನಾನು ಮೊದ್ಲೆಲ್ಲ ಕುಂತ ಅರ್ಬಿಂತ ಒರೆಸ್ತಿದ್ರಿ, ಆದ್ರೆ ನೀವು ಕಮೆಂಟ್ ಮಾಡಿ ನನಗೆ ಅದನ್ನ ತಗೋರಿ ಅಕ್ಕ, ಮನೆ ತೊಳಿಯಕ ಸುಲಭ ಆಗ್ತದೆ ಅಂತ ಹೇಳಿಂದನ ನಾನು ಇದು ತೊಗೊಂಡಿರೋದು ನೋಡ್ರಿ. ಫೋನ್ ಬಂದ್ ನೋಡ್ರಿ. ಏ ಸಮು, ನಿಮ್ಮ ಬಾಬಾ ಫೋನ್ ಮಾಡಂತೇವ್. ಫೋನ್ ಒಯ್ ಬರ್ರಿ. ದೊಡ್ಡ ರೊಟ್ಟಿ ಉಂಡಿ ಮನ್ಯಾಗ ಹಾಕ್ಬಿಟ್ಟಿವ್ರಿ. ಅದು ಅಲ್ಲಿ ರೊಟ್ಟಿ ಮಾಡ್ಬೇಕಾದ್ರ ಅದ್ರೊಳಗ ಮಾಡಕತ್ತೀನಿ ರೀ, ಯಾಕಂದ್ರೆ ಸ್ವಲ್ಪ ಮಾಡತ್ತಿದೇವ್ರಿ ಹಂಗಾಗಿ. ಪಾಲಿಸ್ ಪರ್ಸಿ ಇದ್ರ ಇದಕ್ಕ ಭಾಳ ಚಂದ ಬರ್ತಾವ್ರಿ. ಆದ್ರೆ ಇವು ಪಾಲಿಸ್ ಪರ್ಸಿ ಅಲ್ರಿ, ಇವು ಬರೀ ಪರ್ಸಿಗಳು ಅದಾವ ನೋಡ್ರಿ.
ಈಗ ನೋಡ್ರಿ ಮನೆ ಅದೆಲ್ಲ ತೊಳೆದೈತ್ರಿ. ಈಗ ಸದಾ ನೋಡ್ರಿ ಎಲ್ಲ ಕ್ಲೀನ್ ಆಗ್ಯದ. ಬಾಂಡೆ ಊದಿಟ್ರಿ ಅವು ಬಾಂಡೆಗಳ ಡಬ್ಬ ಹಾಕ್ತೀನಿ ರೀ. ಡಬ್ಬ ಹಾಕಿ ನಮ್ಮ ಸಮೃದ್ಧಿ ಬಿ ಈಗ ಆಟ ಆಡ ಸಾಕೈತ್ರಿ ಆಕಿ. ನೋಡ್ರಿ ಚೀರ್ಗತ್ತಾಳ ಈಗ. ಈಗ ಆಕಿ ಒಂದು ಸ್ವಲ್ಪ ಸಮಾಧಾನ ಮಾಡಿ ಜಳಕ ಮಾಡ್ತೇವೆ ರೀ. ಜಳಕ ಮಾಡಿ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಈಗ ನೋಡ್ರಿ ಜಳಕ ಅದೆಲ್ಲ ಐತ್ರಿ. ಈಗ ಅಷ್ಟೇ ಜಳಕ ಮಾಡಿದ್ರಿ. ಈಗ ಸಮೂಗ ಅಜ್ಜಿ ನಮ್ಮ ಅವರ ಜಳಕ ಮಾಡ್ಸಕತ್ತಾರ. ಮತ್ತು ಇಲ್ಲೇ ನಾನು ಚಾ ಇಟ್ಟೀನಿ ರೀ. ಸಮೂಗ ಅವ್ರ ಪಪ್ಪನ ಕೂಡ ಸಾಲಿ ಕಳಿಸ್ಬೇಕಲ್ಲತ್ತೀನಿ ರೀ ಇವತ್ತು. ಯಾಕಂದ್ರೆ ನನಗೂ ಮನ್ಯಾಗ ಭಾಳ ಕೆಲಸ ಅದ ರೀ. ಮತ್ತು ಬಸ್ ಬರೋ ತನಕ ನಾನು ನಿಂದಿರ್ಬೇಕಾಗ್ತದೆ ರೋಡಿಗೆ. ಅದಕ್ಕೆ ಇವಾಗ ಕೆಲಸ ಅದ, ಹಾಗಾಗಿ ಯಜಮಾನ್ರಿ ನೀವೇ ಕರ್ಕೊಂಡೋಗಿ ಹೋಗ್ಬೇಕಾದ್ರೆ ಅಂತಂದೇನು ರೀ. ಅವರ ಕರ್ಕೊಂಡು ಹೋಗ್ತೀನಿ ಅಂದಾರ ರೀ ಗಾಡಿ ಮ್ಯಾಗ ಸಾಲಿಗೆ. ಈಗ ಇಲ್ಲಿ ಚಾ ಇಟ್ಟೀನಿ ರೀ. ಈಗ ಎಲ್ಲರಿಗೂ ಚಾ ಸುಸ್ ಕೊಡ್ತೀನಿ ರೀ. ಚಾ ಸುಸ್ ಕೊಟ್ಟ ಮತ್ತು ಅಡುಗೆ ಮಾಡ್ಬೇಕು ರೀ. ಚಾ ಕುದಿಕತ್ತದ ಇವಾಗ, ಚಾ ರೆಡಿ ಆಗ್ಯದ. ಮತ್ತು ಈ ಕಡೆ ಹಾಲನ್ನು ಬಿಸಿ ಮಾಡೀನಿ ರೀ. ಇವು ಹಾಲು ಕಾಯ್ದವ್ರು ಈಗ ಬಂದ್ ಮಾಡ್ತೀನಿ. ಚಾನು ಕುದ್ ರೆಡಿ ಆಗ್ಯದ. ಈಗ ಚಾ ಸುಸ್ ಕೊಡ್ತೀನಿ ರೀ. ಈಗ ನೋಡ್ರಿ ಚಾ ಕುಡಿಯೋದೆಲ್ಲ ಆಯ್ತ್ರಿ. ಈಗ ಸದಾ ಆಲೂಗಡ್ಡೆ ಕುದ್ಸಕ್ ಹಾಕೀನಿ ರೀ ಗ್ಯಾಸಿನ ಮ್ಯಾಗ. ಆಲೂಗಡ್ಡೆ ಕುದಿಸ್ಕೊಂಡು ಆಲೂಗಡ್ಡೆ ಪಲ್ಯ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಆಲೂಗಡ್ಡೆ ಪಲ್ಯ ಚಪಾತಿ. ಇವತ್ತು ರೊಟ್ಟಿ ಮಾಡಂಗಿಲ್ಲ ರೀ, ಅದಕ್ಕೆ ಆಲೂಗಡ್ಡೆ ಪಲ್ಯ ಚಪಾತಿ ಮಾಡ್ತೀನಿ. ಈಗ ನೋಡ್ರಿ ಆಲೂಗಡ್ಡೆ ಕುದ್ಸಕ್ ಹಾಕೀನಿ ರೀ. ಇವಾಗ ಆಲೂಗಡ್ಡೆ ಕುದಿಲ್ರಿ ಇವು. ಈಗ ನೋಡ್ರಿ ಆಲೂಗಡ್ಡೆ ಕುದಿಲಕ್ ಹಾಕಿ ಸಮೂಗ ಸಾಲಿ ವ್ಯಾನಿಗೆ ಏರ್ಸ್ ಬರ್ಲಕ್ ಹೊಂಟೀನಿ ರೀ. ಈಗೇನು ವ್ಯಾನ್ ಬರ್ತದ್ರಿ. ಇಲ್ಲಿ ನಿಂದ್ರಸೀನಿ ರೀ ಅವ್ನಿಗೆ. ಟಿಫನ್ ಎಲ್ಲ ತೊಗೊಂಡು ನಿಂತಾನ. ಮಮ್ಮಿ ಕುರ್ಕುರಿ ಪ್ಯಾಕೆಟ್ ಬೇಕು ನಿನಗಂತಂದ್ರಿ. ಮತ್ತೆ ಹೋಗಿ ಮನೆಗೆ ಹೋಗಿ ಕುರ್ಕುರಿ ಪ್ಯಾಕೆಟ್ ತೊಗೊಂಬಂದಿನಿ ರೀ. ತಗೋ ಕುರ್ಕುರಿ ಪ್ಯಾಕೆಟ್. ಹಾಯ್ ಮಾಡಿ ಎಲ್ಲರಿಗೆ. ಹಾಯ್. ಈಗ ನೋಡ್ರಿ ಆಲೂಗಡ್ಡೆ ಪಲ್ಯ ಮಾಡ್ಲಕ್ಕ ಆಲೂಗಡ್ಡೆ ಸುಲಿಟ್ಕೊಂಡಿನಿ ರೀ ಇಲ್ಲೇ. ಮತ್ತು ಟೊಮೆಟೊ ಹಣ್ಣು ಕಟ್ ಮಾಡ್ಕೊಂಡಿನಿ, ಉಳ್ಳಾಗಡ್ಡಿ. ಮತ್ತು ಇಲ್ಲೇ ಗ್ಯಾಸಿನ ಮ್ಯಾಗ ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ. ಎಣ್ಣೆ ಬಿಸಿ ಆಗ್ಯದ್ರಿ. ಈಗ ಸಾಸ್ವೆ ಹಾಕಿ ನೋಡ್ರಿ. ಎಣ್ಣೆ ಚಟಪಟ ಅಂತ ಸಿಡಿತಿರ್ಬೇಕಾದ್ರೆ ಇದಕ್ಕೆ ಉಳ್ಳಾಗಡ್ಡಿ ಹಾಕೋಬೇಕ್ರಿ. ಈಗ ನಾನು ಇದಕ್ಕೆ ಉಳ್ಳಾಗಡ್ಡಿ ಹಾಕೋತೀನಿ ರೀ. ನೋಡ್ರಿ ಚಟಪಟ ಅಂತ ಸಿಡಿಗತ್ತಾವ್ರಿ, ಉಳ್ಳಾಗಡ್ಡಿ ಹಾಕೋತೀನಿ ರೀ. ಚಪಾತಿ ಜೊತೆ ಮಸ್ತಾಗಿರ್ತದೆ ರೀ ಆಲೂಗಡ್ಡೆ ಪಲ್ಯ, ಅದಕ್ಕೆ ಮಾಡ್ಲತ್ತೀನಿ ರೀ. ಈಗ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಜಾಸ್ತಿ ಫ್ರೈ ಮಾಡ್ಕೊಬಾರ್ದ್ರಿ ಆಲೂಗಡ್ಡೆ ಪಲ್ಯಕ್ಕೆ ಉಳ್ಳಾಗಡ್ಡಿ, ಅಷ್ಟ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ಟೊಮೆಟೊ ಹಣ್ಣು ಹಾಕೋತೀನಿ ರೀ. ಈಗ ಉಳ್ಳಾಗಡ್ಡಿ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕೊಂಡು ನೋಡ್ರಿ. ಕರಿಬೇವು ಮತ್ತು ಟೊಮೆಟೊ ಹಣ್ಣು ರೀ. ನೋಡ್ರಿ 3-4 ಟೊಮೆಟೊ ಹಣ್ಣು ಜಾಸ್ತಿ ಹಾಕೊಂಡಿನಿ ರೀ ನಾನು. ಟೊಮೆಟೊ ಹಣ್ಣು ಮಾತ್ರ ಜಾಸ್ತಿ ಹಾಕೋಬೇಕು ಆಲೂಗಡ್ಡೆ ಪಲ್ಯಕ್ಕೆ, ಮಸ್ತ್ ಆಗ್ತದೆ ರೀ ಹುಳಿ ಹುಳಿಯಾಗಿ. ಅದಕ್ಕೆ ನಾನು ಟೊಮೆಟೊ ಹಣ್ಣು ಜಾಸ್ತಿನೇ ಹಾಕೀನಿ ರೀ. ಈಗ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಇನ್ನೂ ಫ್ರೈ ಅಲ್ರಿ. ಟೊಮೆಟೊ ಹಣ್ಣು ಫ್ರೈ ಆಗ್ಯಾವ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿನ ಪೌಡ್ರ್ ಹಾಕೊಂಡಿನಿ ರೀ. ಮತ್ತು ಹಸಿ ಮೆಣಸಿನ್ಕಾಯಿ ಉಪ್ಪು ಹಾಕಿ ಮಿಕ್ಸಿ ಮಾಡಿ ಇಟ್ಟೀನಿ ರೀ. ಹಸಿ ಮೆಣಸಿನ ಖಾರ, ಇದು ಹಸಿ ಮೆಣಸಿನ ಖಾರ ಹಾಕೊಂಡಿನಿ ರೀ. ನಮ್ಮ ಸಮೃದ್ಧಿ ಅಂತ ಅಳ್ಳಕತ್ತಾಳ. ಮೊದ್ಲ ಪಲ್ಯ ಮಾಡಿ ಪಾಟ್ನೆ ಹೋಗಿ ಈಗ ನೀರು ಹಾಕ್ಬೇಕ್ರಿ ನಾ ಸಮೃದ್ಧಿ. ಹಸಿ ಮೆಣಸಿನ್ಕಾಯಿ ಹಾಕಿ ಆಲೂಗಡ್ಡೆ ಪಲ್ಯ ಭಾರಿ ಮಸ್ತಾಗಿ ಆಗ್ತದೆ. ಇದು ನೋಡ್ರಿ ಆಲೂಗಡ್ಡೆ ಈ ರೀತಿ ಸ್ಮ್ಯಾಶ್ ಮಾಡಿ ಇಟ್ಟೀನಿ ರೀ. ಇದನ್ನ ಇದಕ್ಕೆ ಹಾಕೊಂಡ ತಿರುತ್ತೀನಿ ರೀ. ತಿರುವಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ ನೀರು ಹಾಕ್ಲಕ್ ಬರ್ತದೆ ರೀ. ನಾವು ಈಗ ನೋಡ್ರಿ, ಇದಕ್ಕೆ ನೀರು ಹಾಕಿ ತಿರುವಿ ಮತ್ತು ಇದಕ್ಕೆ ಶೇಂಗಾ ಹಿಂಡಿ ಹಾಕಿ ನೋಡ್ರಿ. ಒಣದ ಶೇಂಗಾ ಹಿಂಡಿ ರೀ, ಅಂದ್ರೆ ಸಪ್ಪನ್ ಶೇಂಗಾ ರೀ. ಶೇಂಗಾ ಹುರಿದ ಮಿಕ್ಸಿಗೆ ಹಾಕಿ ತೊಗೊಂಡೀನಿ ರೀ. ಇದಕ್ಕೆ ನೀರ ಇಷ್ಟು ಹಾಕೀನಿ ರೀ ನಾನು. ಆಲೂಗಡ್ಡೆ ಗ್ರೇವಿ ಅಂತಲೇ ಹೇಳ್ಬೋದು ರೀ. ಇದು ಗ್ರೇವಿ ಥರ ಮಾಡೀನಿ ರೀ, ಯಾಕಂದ್ರೆ ಬುತ್ತಿ ಕಟ್ಬೇಕು ರೀ. ಆಲೂಗಡ್ಡೆ ಒಂದು ಸ್ವಲ್ಪ ಇದು ರೀ. ಹೊಲ್ದಾಗ ಕೆಲಸ ನಡದ, ಹೊಲಕ್ಕೆ ಬುತ್ತಿ ಕಟ್ಟಬೇಕು, ಅದಕ್ಕೆ ಜಾಸ್ತಿ ಮಾಡೀನಿ ರೀ ಇವತ್ತು ಆಲೂಗಡ್ಡೆ ಪಲ್ಯ. ಅದಕ್ಕೆ ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕೀನಿ ರೀ, ಗ್ರೇವಿ ಥರನೇ ಮಾಡೀನಿ. ನಡೀತದೆ ರೀ ಚಪಾತಿ ಜೊತೆ, ಚಂದ ಆಗ್ತದೆ ರೀ ಹೆಂಗೆ ಮಾಡಿದ್ರಿ ಭೀ ಆಲೂಗಡ್ಡೆ ಪಲ್ಯ ಅಂತ. ಈಗ ಇದು ಕುದಿಕತ್ತ ನೋಡ್ರಿ, ಇನ್ನೊಂದು ಕುದಿ ಕುದಿಲ್ರಿ, ಯಾಕಂದ್ರೆ ಈಗ ಶೇಂಗಾ ಹಿಂಡಿ ಹಾಕಿನಲ್ರಿ, ಇನ್ನೊಂದು ಕುದಿ ಕುದಿತಂದ್ರೆ ರೆಡಿ ಆಗ್ತದೆ ರೀ. ಈಗ ನೋಡ್ರಿ, ನಾನಿಲ್ಲಿ ಚಪಾತಿ ಮಾಡ್ಲಕತ್ತೀನಿ ರೀ. 30 ಪದರಿನ ಚಪಾತಿ, 30 ಚಪಾತಿ ಒಂದೇ ಸರ್ತಿಗೆ ಹೋಳ್ಗೆ ಹಂಚಿನ ಮೇಲೆ ಹೆಂಗೆ ಸುಡೋದು, ಹೆಂಗೆ ಮಾಡೋದು ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ನಾನು ನೋಡ್ರಿ ತಗಡ ತೊಗೊಂಡೀನಿ ರೀ. ನಮ್ಮ ಕಡೆಗೆ ಈಸಿಯಾಗಿ ಕಲಬುರ್ಗಿ ಒಳಗೆ ಮಾರ್ಕೆಟ್ನಾಗ ತಗಡ ಸಿಗ್ತಾವೆ ರೀ. ಮಾರ್ಕೆಟ್ ಒಳಗೆ ಎಲ್ಲ ಕಡೆಗೂ ಸಿಗ್ತಿರ್ಬೋದು ರೀ ತಗಡಗಳಂತ್ರ. ಆ ತಗಡಕ್ಕೆ ನಾನು ಪ್ಲಾಸ್ಟಿಕ್ ಕವರ್ ಹಚ್ಚೀನಿ ರೀ. ಪ್ಲಾಸ್ಟಿಕ್ ಕವರ್ ಯಾವ ರೀತಿ ಹಚ್ಚೀನಿ ಅಂತ ನೋಡ್ರಿ ಅಲ್ರಿ. ತಗಡಕ್ಕೆ ಮೊದ್ಲು ಎಣ್ಣೆ ಹಚ್ಬೇಕು ರೀ. ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಅದ್ರ ಮೇಲೆ ಪ್ಲಾಸ್ಟಿಕ್ ಕವರ್ ಹಚ್ಬೇಕು ರೀ. ಇವಾಗ ನಾವು ಮನೆಗೆ ಏನಾರ ಕಿರಾಣಿ ಸಂತೆ ತೊಗೊಂಬಂದಿದ್ದ ಪ್ಲಾಸ್ಟಿಕ್ ಇರ್ತಾವಲ್ಲ ರೀ, ಅವೇ ಕವರ್ಗಳ ರೌಂಡ್ ಅದನ್ನೇ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ತೊಳೆದ್ಬಿಟ್ಟು ಈ ರೀತಿ ಹಚ್ಕೋಬೇಕ್ರಿ. ಯಾಕಂತಂದ್ರೆ ಚಪಾತಿ ತಗಡಿಗೆ ಅಂಟ್ಕೊಳಂಗಿಲ್ಲ ಅಂಥೇಳಿ ಈ ರೀತಿ ಪ್ಲಾಸ್ಟಿಕ್ ಕವರ್ ಹಾಕೋದ್ರಿ ನಾವು. ಪ್ಲಾಸ್ಟಿಕ್ ಕವರ್ ಹಾಕಿದ್ರೆ ಚಪಾತಿ ಭಾಳ ಜಲ್ದಿ ಹಂಚಿನ ಮೇಲೆ ಉಸಿ ಬೀಳ್ತಾವೆ ರೀ. ಇಲ್ಲಿಕಪ್ಪ ಅಂತಂದ್ರೆ ತಗಡಿಗೆ ಒಂದು ಸ್ವಲ್ಪ ಮೆತ್ಕೊಳ್ಳೋ ಚಾನ್ಸ್ ಇರ್ತದೆ ರೀ. ಹಾಗಾಗಿ ಪ್ಲಾಸ್ಟಿಕ್ ಕವರ್ ಹಾಕಿದ್ರೆ ಭಾಳ ಈಸಿಯಾಗಿ ನಾವು ಚಪಾತಿನ ಹಂಚಿಗೆ ಹಾಕ್ಬೋದು ರೀ. ಈಗ ಹಂಚಿಗೆ ನಾನು ಏನು ಮಾಡಿದ್ದೀನಪ್ಪ ಅಂತಂದ್ರೆ ಒಂದು ಸ್ವಲ್ಪ ಹಿಟ್ಟು ತೊಗೊಂಡ ಎಣ್ಣೆ ಒಳಗೆ ಹಿಟ್ಟನ್ನು ಎದ್ಬಿಟ್ಟು ಹಂಚಿಗೆ ಒರ್ಸೀನಿ ರೀ ನಾನು. ಹೋಳ್ಗೆ ಹಂಚ್ರಿ ಇದು, ರೊಟ್ಟಿ ಹಂಚಲ್ರಿ. ರೊಟ್ಟಿ ಹಂಚಿನ ಮೇಲೂ ಮಾಡ್ಬೋದು ರೀ. ಆದ್ರೆ ರೊಟ್ಟಿ ಹಂಚಿನ ಮೇಲೆ ಚಪಾತಿ ಒಂದು ಸ್ವಲ್ಪ ಮುದ್ದಿ ಬೀಳ್ತಾವೆ ರೀ. ರೊಟ್ಟಿ ಹಂಚ ಒಂದು ಸ್ವಲ್ಪ ಗುಮ್ ಇರ್ತದೆ ರೀ, ಹಾಗಾಗಿ ತೆಗಿರ್ತದೆ ರೀ ಒಂದು ಸ್ವಲ್ಪ ರೊಟ್ಟಿ ಹಂಚು. ಹೋಳ್ಗೆ ಹಂಚಾದ್ರೆ ಫುಲ್ಲ ಈ ತಗಡಿನ ಥರ ಇರ್ತಲ್ಲ ರೀ. ಹಾಗಾಗಿ ನಾನು ಹೋಳ್ಗೆ ಹಂಚಿನ ಮೇಲೆ ಯಾವ ರೀತಿ ಚಪಾತಿ 30 ಚಪಾತಿ ಹೆಂಗೆ ಮಾಡೋದು ಅಂತೇಳಿ ತೋರ್ಸಕತ್ತೀನಿ ರೀ. ಈಗ ನೋಡಿರಿ, ನಾನು ಹಿಟ್ಟು ತೊಗೊಂಡು ಒಂದು ಚಪಾತಿ ಲಟ್ಸಾಕೀನಿ ರೀ. ಯಾವ ರೀತಿ ಲಟ್ಸೀನಿ ಅಂತ ನೋಡಿರಿ. ನೋಡಿರಿ, ಇದೇ ರೀತಿ ಅಲ್ಲಿ ನೋಡಿರಿ, ಹಿಟ್ಟು ಹಚ್ಚೋದು ಬೇಡ, ಏನು ಬೇಡ ರೀ ಚಪಾತಿಗೆ. ಆದ್ರೆ ಚಪಾತಿ ಇಷ್ಟು ತೆಳ್ಳಗತ್ತವ್ರಿ ಇವ, ಏನಂತಾರೆ, ಒಂದು ಕೈ ಹಿಡಿದ್ರೆ ಕೈ ಸಮೇತ ಕಾಣಿಸ್ಬೇಕ್ರಿ, ಅಷ್ಟು ತೆಳುವಾಗಿ ಬರ್ತಾವ್ರಿ. ನಾನು ಹಿಟ್ಟು ಎಷ್ಟು ತೊಗೊಂಡಿನಿ ಅಂತ ನೋಡಿರಿ ನೀವು ಚಪಾತಿ ಮಾಡ್ಬೇಕಾದ್ರೆ. ಚಪಾತಿ ನೋಡಿರಿ ಎಷ್ಟು ದೊಡ್ಡದಾಗ್ತದೆ ಅಂತ ಹೇಳಿ ನೋಡಿರಿ, ಎಷ್ಟು ದೊಡ್ಡ ಆಗ್ಯಾವ ಚಪಾತಿಗಳು. ಇವಾಗ ನಾನು ಚಪಾತಿ ತಿರು ಹಾಕತ್ತೀನಿ ನೋಡಿರಿ ಈ ಸೈಡ. ನೋಡಿರಿ, ಈ ರೀತಿ ಚಪಾತಿನ ತಿರು ಹಾಕೋಬೇಕ್ರಿ. ತಿರು ಹಾಕಿದ್ಮೇಲೆ ಅದ್ರ ಮೇಲೆ ನಾನೀಗ ಲಟ್ಸಿರೋ ಚಪಾತಿನ ಅದೇ ಚಪಾತಿ ಮ್ಯಾಗ ಹಾಕತ್ತೀನಿ ರೀ. ಈಗ ನೋಡಿರಿ, ನಾನು ಹಾಕಿನಲ್ರಿ, ಈ ರೀತಿನೇ ಹಾಕ್ಬೇಕ್ರಿ. ನೋಡಿರಿ, ಪ್ಲಾಸ್ಟಿಕ್ ಕವರ್ ಹಚ್ಚಿದ್ರೆ ನೋಡಿರಿ, ಪ್ಲಾಸ್ಟಿಕ್ ಕವರ್ ಸಮೇತ ಉಚ್ಚಂಗಿಲ್ಲ ರೀ ಅದು. ಯಾಕೆ ಉಚ್ಚಂಗಿಲ್ಲಪ್ಪ ಅಂತಂದ್ರೆ ನಾವು ಎಣ್ಣೆ ಹಚ್ಚಿರ್ತೀವಲ್ಲ ರೀ ತಗಡಿಗೆ ಮೊದಲ, ಎಣ್ಣೆ ಹಚ್ಚಿದ ಮೇಲೆ ಅದು ಅಂಟ್ಕೊಂಡ್ಬಿಡ್ತದೆ ರೀ. ತಗಡಿಗೆ ಆ ಪ್ಲಾಸ್ಟಿಕ್ ಕವರು ಅಂಟ್ಕೊಂಡ್ಬಿಡ್ತದೆ. ಹಾಗಾಗಿ ತಗಡಿಗೆ ಎಣ್ಣೆ ಹಚ್ಚಿ ಆಮೇಲೆ ಪ್ಲಾಸ್ಟಿಕ್ ಕವರ್ ಹಚ್ದೇವು ಅಂತಂದ್ರೆ ಪ್ಲಾಸ್ಟಿಕ್ ಕವರ್ ನಾವು ಚಪಾತಿ ಹಾಕಿದ್ರು ಉಚ್ಚು ಬೀಳಂಗಿಲ್ಲ ಅದು ಹಂಚಿನ ಮೇಲೆ. ಒಂದೊಂದು ಒಂದೊಂದು ಸರ್ತಿ ಉಚ್ಚಬೋದು ರೀ, ಆದ್ರೆ ಅದನ್ನು ನೋಡಿ ನಾವು ಹುಷಾರಾಗಿ ತಕ್ಕೋಬೇಕ್ರಿ ತೆಗಿಬೇಕಾದ್ರೆ. ಆದರೂ ನೀವು ನಾನು ಇಷ್ಟು ಚಪಾತಿ ಮಾಡ್ತೀನಲ್ರಿ, ಒಂದೇ ಒಂದು ಸರ್ತಿ ಸಮೇತ ಆ ಪ್ಲಾಸ್ಟಿಕ್ ಕವರ್ ಉಚ್ಚಂಗಿಲ್ಲ ರೀ. ನೀವು ನೋಡ್ಬೋದು ವಿಡಿಯೋದೊಳಗೆ ನೋಡಿರಿ. ಈ ರೀತಿ ಒಂದ್ರ ಮೇಲೆ ಒಂದು ಚಪಾತಿ ತಿರು ಹಾಕೊಂಡು ಹಾಕೊಂಡು ಹಾಕ್ಕೊತ ಹೋಗ್ಬೇಕ್ರಿ. ಇದು ನೀವು 30 ಚಪಾತಿ ಅಂತಲ್ರಿ, ನಾನೀಗ ಎಷ್ಟು ಹಿಟ್ಟು ನಾದಿನಲ್ರಿ, ಇದಿಷ್ಟು ಹಿಟ್ಟಿನ ಚಪಾತಿನೂ ಒಂದೇ ಸರ್ತಿಗೆ ಇದೇ ರೀತಿಯೇ ಸುಡ್ಬೋದು ರೀ ಚಪಾತಿಗಳ. ಯಾಕಂತಂದ್ರೆ ಇವಾಗ ನೋಡಿರಿ ಎಷ್ಟು ಫಾಸ್ಟ್ ಲಟ್ಸಕತ್ತೀನಿ ನಾನು ಚಪಾತಿ ಅಂಥೇಳಿ. ಜಾಸ್ತಿ ಹಿಟ್ಟು ನಮ್ಗೆ ಟೈಮ್ ಇರ್ಲಿಕ್ಕೆ ಅಂತಂದ್ರೆ ನಾವು ಒಂದೊಂದು ಚಪಾತಿ ಸುಡ್ಕೋತಾ ಕುಂತೇವಂತಂದ್ರೆ ಭಾಳ ಲೇಟ್ ಆಗ್ತದೆ. ಮತ್ತು ಮನೆಗೆ ಯಾರೇ ಬಂದಾಗ ಈ ರೀತಿ ನೀವು ದಿಢೀರ್ ಅಂಥೇಳಿ ಎಷ್ಟು ಚಪಾತಿ ಬೇಕಾದ್ರೂ ಹಾಕ್ಬೋದು. ಒಂದು 10 ಚಪಾತಿ ಆದರೂ ಈ ರೀತಿ ಹಾಕಿಬಿಟ್ಟು ಕೊಟ್ರಪ್ಪ ಅಂದ್ರೆ ಆರಾಮ್ಸೆ ಇಬ್ಬರು ಮೂರು ಜನ ಊಟ ಮಾಡ್ತಾರೆ ಒಂದು 10 ಚಪಾತಿ ಹಾಕ್ಕೊಟ್ರಿ ಅಂತಂದ್ರೆ. ಈಗ ನೋಡ್ರಿ ಅದನ್ನು ತಿರು ಹಾಕ್ಕೊಳ್ಳೋದು, ಮತ್ತೊಂದು ಪದರ ಹಾಕೋದ್ರಿ. ಆದ್ರೆ ನೀವು ಕೇಳ್ಬೋದ್ರಿ ಅದು ಒಳಗಡೆ ಬೆಂದಿರಂಗಿಲ್ಲಲ್ಲ ಇನ್ನೊಂದು ಪದರ ಅಂತೇಳಿ. ಆದ್ರೆ ಇದ್ರದ ಉಗ ಇರುತ್ತಲ್ರಿ, ಇದ್ರ ಉಗಿಗೆನೆ ಅದು ಬೆಂದಿರ್ತದೆ ಆ ಚಪಾತಿ. ಅಂದ್ರೆ ಈಗ ಎಲಿಗಡುಬು ಅಂತೇಳಿ ಮಾಡ್ತಾರಲ್ರಿ, ಆ ರೀತಿ ಬೆಂದಿರ್ತದೆ ಅದು ಇನ್ನೊಂದು ಸೈಡ್ ಚಪಾತಿ. ಈ ಸೈಡ ಚಪಾತಿ ಸುಟ್ಟಿರ್ತದಲ್ರಿ, ಅದು ಒಳಗಿನ ಸೈಡ ಚಪಾತಿ ಏನದಲ್ರಿ ಅದು ಬೆಂದಿರ್ತದೆ ರೀ ನೀವು ಅದ್ರ ಉಗಿಗೆನೆ. ಹಾಗಾಗಿ ಚಪಾತಿ ಅಂತೂ ಭಾರಿ ಮಸ್ತ್ನಾಗ ಆತಾವ್ರಿ. ನೀವು ಕೂಡ ಈ ರೀತಿ ಒಮ್ಮ ಚಪಾತಿ ಮಾಡಿ ನೋಡಿರಿ. ನೀವು ಈ ರೀತಿ ಚಪಾತಿ ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಗೊತ್ತಾತ್ರಿ ಆ ಚಪಾತಿ ಬೆಂದಿರ್ತದೋ ಏನಿಲ್ಲೋ ಅಂಥೇಳಿ. ಹಾಗಾಗಿ ನಾನು ಹೇಳಕತ್ತಿರೋದ್ರಿ. ನೋಡಿರಿ ಈಗ ಉರಿ ಮಾತ್ರ ಭಾಳ ಫುಲ್ನು ಇಡೋಕೆ ಹೋಗ್ಬಾರ್ದ್ರಿ, ಭಾಳ ಸಣ್ಣನೂ ಇಡೋಕೆ ಹೋಗ್ಬಾರ್ದು, ಕರೆಕ್ಟಾಗಿರ್ಬೇಕು ನೋಡಿರಿ. ಇವಾಗ ನೋಡಿರಿ ನಾನು ತಿರು ಹಾಕ್ಕೊಂಡು ಮತ್ತೆ ಚಪಾತಿ ಅದ್ರ ಮೇಲೆ ಹಾಕ್ಲಿಕತ್ತೀನಿ ನೋಡಿರಿ. ಈ ರೀತಿ ಪ್ರತಿ ಒಂದು ಸರ್ತಿ ನೀವು 30 ಚಪಾತಿ ಅಂತಲ್ರಿ, 50 ಬೇಕಾದರೂ ಮಾಡ್ಕೋಬೋದು, 20, 10, ನಿಮ್ಗೆ ಎಷ್ಟು ಪದರಿಂದ ಚಪಾತಿ ಮಾಡೋಕೆ ಇಷ್ಟನೋ ಅಷ್ಟು ಪದರಿಂದ ಮಾಡ್ಕೋಬೋದು ರೀ. ಅಂದ್ರೆ ಇವಾಗ ನಿಮ್ಗೆ ತಿರು ಹಾಕಕ್ಕೆ ಕೈಗೆ ವಜ್ಜಿ ಅನ್ಸೋವರೆಗೂ ಹಾಕ್ಬೋದು ರೀ. ನಾನು ಎಲ್ಲಿ ತನಕ ಚಪಾತಿ ಹಂಚಿನ ಮೇಲೆ ತಿರು ಹಾಕ್ತೀನೋ ಅಲ್ಲಿ ತನಕನೂ ನಾವು ಚಪಾತಿಗಳ ಒಂದ್ರ ಮೇಲೆ ಒಂದು ಹಾಕ್ಕೊತ ಹೋಗ್ಬೋದು ರೀ. ನಮ್ಗೆ ಕೈಗೆ ವಜ್ಜಿ ಅನ್ಸಕತ್ತಂದ್ರೆ ಅದು ಒಂದು ಸರ್ತಿ ತೆಗೆದ ಮತ್ತೊಮ್ಮೆ ಹಾಕ್ಬೋದು ರೀ. ನಾನಿವಾಗ ನನ್ನ ಕೈಗೆ ಎಲ್ಲಿವರೆಗೂ ಅಜ್ಜಿ ಅಂತ ಅನ್ನಿಸ್ತಾವೆ ಚಪಾತಿ ರೀ, ಅಲ್ಲಿ ತನಕ ನಾನು ಇದೇ ರೀತಿ ಹಾಕ್ತೀನಿ ರೀ. ಯಾಕಂದ್ರೆ ಈಗ ಹೊಲಕ್ಕೆ ಯಜಮಾನ್ರು ಬುತ್ತಿ ಒಯ್ಯಾರ ರೀ, ಹಾಗಾಗಿ ನಾನು ಬಡ ಬಡ ಅಂತ ಚಪಾತಿ ಮಾಡಬೇಕು. ಈಗ ನಾನು ಬಡ ಬಡ ಅಂತ ಈ ರೀತಿ ಚಪಾತಿಗಳು ಒಂದ್ರ ಮೇಲೆ ಒಂದು ಹಾಕೋದಂತಂದ್ರೆ ನನಗೆ ತಡಾನೇ ಆಗಂಗಿಲ್ಲ ರೀ. ಅದ್ರಾಗ ನಮ್ಮ ಸಮೃದ್ಧಿ ಬೇರೆ ಎದ್ದಳಪ್ಪ ಅಂದ್ರೆ ಮತ್ತೆ ಮಾಡಕ್ಕೆ ಬಿಡಂಗಿಲ್ಲ ರೀ. ಮತ್ತು ಅಕ್ಕಿ ತೊಗೊಂಡು ಕುಂತಂದ್ರೆ ಯಜಮಾನ್ರು ಬುತ್ತಿ ಕಟ್ಟತ್ತು ಬಂದ್ರೆ ಅಂದಪ್ಪ ಅಂದ್ರೆ ಬುತ್ತಿ ಕಟ್ಟೋಕ್ಕೂ ಲೇಟ್ ಆಗ್ತದೆ. ಅದ್ರ ಸಲ್ಯಾಕ ನಾನು ನೋಡ್ರಿ ಇವತ್ತು ಈ ರೀತಿ ಚಪಾತಿ ಮಾಡಾಕತ್ತೀನಿ ರೀ. ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡ್ರಾಯ್ತು, ನಿಮಗೂ ಕೂಡ ಮಾಡೋಕೆ ಇಷ್ಟ ಇರೋರು ಈ ರೀತಿ ಚಪಾತಿನ ಮಾಡ್ತಾರೆ ಅಂತ ಅಂದ್ಕೊಂಡು ನಾನು ಇವತ್ತು ಈ ವಿಡಿಯೋನ ಶೇರ್ ಮಾಡ್ಕೊಳಕತ್ತಿರೋದ್ರಿ. ನೋಡಿರಿ ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಳೋದ್ರಿ, ಬಡ ಬಡ ಅಂತ ಭಾಳ ಫಾಸ್ಟ್ ಆಗ್ತದೆ ರೀ ಚಪಾತಿ, ಏನೂ ತಡ ಆಗಂಗಿಲ್ಲ ರೀ. ನಮ್ಗೆ ಎಷ್ಟು ಕಮ್ಮಿ ಸಮಯ ಇದ್ದರೂ ಕೂಡ ನಾವು ಎಷ್ಟು ಚಪಾತಿ ಬೇಕಾದರೂ ಮಾಡ್ಕೊಬೋದು ರೀ. ಈಗ ನೋಡ್ರಿ ಅದು ಹಂಚಿನ ಮೇಲಿಂದ ತಿರು ಹಾಕೋಬೇಕು. ಹಂಚಿನ ಮೇಲಿನ ಚಪಾತಿ ತಿರು ಹಾಕೋಷ್ಟೊತ್ತಿಗೆ ಇಲ್ಲಿ ಲಟ್ಸಿರ್ಬೇಕು ರೀ ಚಪಾತಿ. ನಿಮ್ಗೆ ಕಾಣಿಸ್ತಿರ್ಬೋದು ನಾನು ಆ ಚಪಾತಿ ತಿರು ಹಾಕೋಷ್ಟೊತ್ತಿಗೆ ಇಲ್ಲಿ ಲಟ್ಸಿರ್ತೀನಿ ರೀ ಚಪಾತಿ. ಅಷ್ಟು ಫಾಸ್ಟಾಗಿ ಲಟ್ಟಿಸ್ಬೇಕು. ಲಟ್ಟಿಸ್ಬೇಕಾದ್ರೂ ಮತ್ತು ಹಿಟ್ಟು ಭಾಳ ಜಾಸ್ತಿ ಗಟ್ಟಿಯಾಗಿ ನಾದಕ್ಕೆ ಹೋಗ್ಬಾರ್ದು ರೀ. ಇವಾಗ ನಾನು ನೋಡಿರಿ, ನಾನು ಹಿಟ್ಟು ತೊಗೋಬೇಕಾದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು ರೀ ಅದು ಹಿಟ್ಟು ಎಷ್ಟರ ಮಟ್ಟಿಗೆ ಗಟ್ಟಿ ಅದ ಅಂಥೇಳಿ. ಈ ರೀತಿ ಇರ್ಬೇಕು ರೀ ಹಿಟ್ಟಂತ್ರ. ಆದ್ರೆ ಹಿಟ್ಟು ನಾದೋದು ನಾನು ತೋರ್ಸೋಕ್ಕಾಗಲಿಲ್ಲ ರೀ. ಅವ್ವ ಹಿಟ್ಟು ನಾದಿಟ್ರು ನಾನು ಪಲ್ಯ ಮಾಡೋ ತನಕ, ಹಾಗಾಗಿ ಅದನ್ನು ಶೇರ್ ಮಾಡ್ಕೊಂಡಿಲ್ಲ ರೀ ಹಿಟ್ಟು ನಾದೋದೊಂದು.
ಹಿಟ್ಟು ಅನ್ಲಕ್ಕೇನ್ರಿ, ಇವಾಗ ನಾನು ತೋರಿಸಿದ್ನಲ್ರಿ ಆ ಹದಕ್ಕೆ ಹಿಟ್ಟಿರ್ಬೇಕು ರೀ. ಕಂಪ್ಲೀಟಾಗಿ ಆ ಹದಕ್ಕೆ ಹಿಟ್ಟು ಇತ್ತಪ್ಪ ಅಂತಂದ್ರೆ ನೀವು ಚಪಾತಿ ಮಾಡೋಕೆ ಏನು ಕಷ್ಟಪಡೋ ಅವಶ್ಯಕತೆಯೇ ಇಲ್ಲರಿ. ನೋಡಿರಿ, ನನಗೆ ಕೈಗೆ ಇನ್ನೂ ಏನು ವಜ್ಜೆ ಅನ್ಸಕತ್ತಿಲ್ಲ, ನಾನು ಇನ್ನೂ ಚಪಾತಿ ಹಾಕ್ತೀನಿ ರೀ. ಅದ್ರ ಮೇಲೆ ಎಷ್ಟು ಬೇಕಾದರೂ ಚಪಾತಿನ ಹಾಕೋಬೋದು ರೀ. ಅದು ಅಂತೂ ಭಾಳ ಚಂದ ಅಂದ್ರೆ ಚಂದ ಸುಡ್ತಾವೆ ರೀ ಚಪಾತಿ. ನೋಡಿರಿ, ಈ ರೀತಿ ಪ್ಲಾಸ್ಟಿಕ್ ಕವರ್ಗೆ ನಮ್ಗೆ ಜಾಸ್ತಿ ಪ್ಲಾಸ್ಟಿಕ್ ಕವರ್ ಹಚ್ಚಿದ್ರೆ ಎಣ್ಣೆ ಸಮೇತ ಬೇಕಾಗಂಗಿಲ್ಲ ರೀ ನಮ್ಗೆ ಜಾಸ್ತಿ. ಅತಿ ಕಡಿಮೆ ಎಣ್ಣೆ ಒಳಗೆ ನಾವು ಚಪಾತಿ ಮಾಡ್ಕೊಬೋದು ರೀ. ನಿಮ್ಗೆ ಕಾಣಿಸ್ತಿರ್ಬೋದು ರೀ ನಾನು ಚಪಾತಿಗೆ ಎಷ್ಟು ಎಣ್ಣೆ ಹಚ್ತೀನಿ ಅಂತೇಳಿ. ಎಣ್ಣೆನ ಬೇಕಲ್ರಿ ಆ ರೀತಿ ಪ್ಲಾಸ್ಟಿಕ್ ಕವರ್ ಹಚ್ಚಿ ನಾವು ಚಪಾತಿ ಮಾಡಿದ್ರೆ. ಈಗ ಮನ್ಯಾಗ ಒಬ್ಬೊಬ್ರಿಗೆ ಎಣ್ಣೆ ಉಣೋದ ಇಷ್ಟ ಇರಂಗಿಲ್ಲ ರೀ, ಅಂಥವ್ರಿಗೆ ಈ ರೀತಿ ಚಪಾತಿ ಮಾಡಿಕೊಟ್ರೆ ಅಂದ್ರೆ ಭಾಳ ಚಲೋ ರೀ. ಅದ್ರಾಗ ವಯಸ್ಸಾದವ್ರಿಗೆ ಇವು ಚಪಾತಿ ಇಷ್ಟೊಂದು ಸಾಫ್ಟಾಗಿ ಬರ್ತಾವೆ ರೀ, ಫುಲ್ಲು ಹೂವಿನಷ್ಟು ಮೃದುವಾಗಿ ಸಾಫ್ಟಾಗಿರ್ತಾವೆ ರೀ. ಈಗ ವಯಸ್ಸಾಗಿರೋರಿಗೆ ಹಲ್ಲಿರಂಗಿಲ್ಲ, ಅವ್ರಿಗೆ ನಾವು ಮಾಡಿರೋ ಚಪಾತಿ ಉಣ್ಣಕ್ಕೆ ಬರಂಗಿಲ್ಲ ಅನ್ನೋರು ಈ ರೀತಿ ನಾವು ಒಂದ್ರ ಮೇಲೆ ಒಂದು ಹಾಕಿರೋ ಚಪಾತಿ ಕೊಟ್ಟೆವು ಅಂತಂದ್ರೆ ಅವ್ರಿಗೆ ಎಲೆಗಡಿಬಿನ ಥರ ಅವ್ರಿಗೆ ಫುಲ್ ಸಾಫ್ಟಾಗಿರ್ತಾವೆ. ಹಾಗಾಗಿ ವಯಸ್ಸಾದವ್ರಿಗೆ ಈ ರೀತಿ ಚಪಾತಿ ಭಾಳ ಚಲೋ ರೀ ಅವ್ರಿಗೆ. ನೋಡಿರಿ, ನಾನು ಇಷ್ಟು ಚಪಾತಿನ ಹಾಕಿದ್ದೀನಿ ರೀ. ನಾನು ಒಂದು ಸ್ವಲ್ಪ ವೀಡಿಯೋನ ಫಾಸ್ಟ್ ಮಾಡಿದ್ದೀನಿ ರೀ, ಯಾಕಂತಂದ್ರೆ ಭಾಳ ಲೆಂತಿ ಆಗ್ತದೆ ಅಂಥೇಳಿ. ಯಾಕಂದ್ರೆ ನಾನು ಇಷ್ಟು ಚಪಾತಿ ಹಾಕೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ನಲ್ಲ ರೀ, ಹೆಂಗೆ ಒಂದ್ರ ಮೇಲೆ ಒಂದು ಚಪಾತಿ ಹಾಕೋಬೇಕಂತೇಳಿ. ಅದ್ರ ಸಲುವಾಗಿ ನಾನು ವೀಡಿಯೋ ಒಂದು ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ರೀ. ನೋಡಿರಿ, ಇದೇ ರೀತಿ ಲಟ್ಸಿ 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 ಹಾಕೋದ್ರಿ. ಇದ್ರೊಳಗೆ ಏನು ಕಷ್ಟಪಡೋ ಅವಶ್ಯಕತೆ ಇಲ್ಲ ರೀ. ನಾವು ಈ ರೀತಿ ಆ ಕಡೆ ಒಂದು ಸೈಡ್ ತಿರು ಹಾಕೋಷ್ಟೊತ್ತಿಗೆ ಈ ರೀತಿ ಲಟ್ಸಿ ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು ನೋಡಿರಿ. ಉರಿ ಅಂತ್ರ ಅಷ್ಟು ಕಮ್ಮಿನೇ ಇರ್ಬೇಕು ರೀ, ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ, ಮೀಡಿಯಮ್ ಒಳಗೆ ಇರ್ಬೇಕು ರೀ. ನೋಡಿರಿ, ಇವಾಗ ಮತ್ತೆ ತಿರು ಹಾಕ್ಕೊಂಡೇನಿ ರೀ. ತಿರು ಹಾಕಿ ಮತ್ತೆ ನಾನು ಚಪಾತಿ ಹಾಕ್ಲಾಗತ್ತೀನಿ ನೋಡಿರಿ. ನೋಡಿರಿ, ಇದೇ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಮತ್ತು ಹೆಂಗೆ ಬಂತಂತೇಳಿ ಕಮೆಂಟ್ ಕೂಡ ಮಾಡಿಡ್ರಿ.
ಇಲ್ಲಿ ನೋಡ್ರಿ, 30 ಚಪಾತಿ ಒಂದೇ ಬಾರಿಗೆ ಹೋಳ್ಗಿ ಹಂಚಿನ ಮ್ಯಾಲ ನೋಡ್ರಿ ಹೆಂಗ್ ಮಾಡೀನಿ ಅಂತ ಹೇಳಿ. ಇಲ್ಲಿ ನೋಡ್ರಿ ಎಷ್ಟು ಚಪಾತಿ ಅವ ನೋಡ್ರಿ ಹಂಚಿನ ಮ್ಯಾಲ. ಇಲ್ಲಿ ನೋಡ್ರಿ, ಬುಟ್ಟ ಹಾಕಿದೀನಿ ನೋಡ್ರಿ, ಎಷ್ಟು ಚಪಾತಿ ನೋಡ್ರಿ. ಇದು ಒಂದೇ ಸರ್ತಿಗೆ ಇಷ್ಟು ಚಪಾತಿ ರೆಡಿ ಆತ ನೋಡ್ರಿ. ಅದು ಬಿ ಹೋಳ್ಗಿ ಹಂಚಿನ ಮೇಲೆ ಒಂದ್ ಸರ್ತಿಗೆ 30 ಚಪಾತಿ ಹೆಂಗ್ ಮಾಡೋದು ಅನ್ನೋದನ್ನ ನಾನ್ ತೋರ್ಸಕೊಡ್ತೀನಿ ರೀ ಇವತ್ತ. ನೋಡ್ರಿ ಇದು ಎಷ್ಟು ಚಪಾತಿ ರೀ, 30 ಚಪಾತಿ ಹೆಂಗ್ ಮಾಡೋದು ನೋಡ್ರಿ. ಇದು ಹೆಂಗ್ ಅದಾವು, ಕೈ ಎತ್ತಿದ್ರ ಏಳಂಗಿಲ್ಲ ಅಷ್ಟು ಚಪಾತಿಗಳ. ಮತ್ತ ಪೂರ್ತಿ ಹೂವಿನಗಿಂತ ಫುಲ್ ಸಾಫ್ಟ್ ಆಗಿ ಫುಲ್ ಮೃದುವಾಗಿ ನೋಡ್ರಿ, ಅಷ್ಟು ಸಾಫ್ಟ್ ನೋಡ್ರಿ. ಎಷ್ಟು ತೆಳುವಾಗಿ ನಮ್ದ ಕೈ ಹಿಡಿದ್ರ ಕೈ ಸಮೇತ ಕಾಣ್ಬೇಕ್ರಿ, ಅಷ್ಟ ಫುಲ್ ಸಾಫ್ಟ್ ಆಗಿ ತೆಳ್ಳಗ್ ಬರ್ತಾವ್ರಿ. ಅಷ್ಟು ತೆಳ್ಳಗ್ ಅಂದ್ರೆ ತೆಳ್ಳಗ. ನಮ್ಮ ತೆಳ್ಳಗ ಒಂದೊಂದ್ ಚಪಾತಿ ಮಾಡಿದ್ರೆ ತೆಳ್ಳಗ ಅಂತ ಆಗಂಗಿಲ್ಲ. ಆದ್ರೆ ಈ ರೀತಿ 30 ಚಪಾತಿ ಬೇಕಾದ್ರೂ ಒಂದೇ ಬಾರಿಗೆ ಮಾಡ್ಕೊಳ್ಳೋ ಹಂಗ ಹೆಂಗ್ ಮಾಡೋದು ಅಂತೇಳಿ ನಾನು ಇವತ್ತು ತೋರ್ಸ್ಕೊತೀನಿ. ಅದು ಬಿ ಹೋಳಿಗೆ ಹಂಚಿನ ಮೇಲೆ ರೀ. ನಾವ್ ರೊಟ್ಟಿ ಹಂಚಿನ ಮೇಲೆ ಮಾಡಿದ್ರ ಚಪಾತಿ ಏನ್ ಮಾಡ್ತಾವ್ರಿ, ಮುದ್ದಿ ಬೀಳ್ತಾವ. ಅದಕ್ಕೆ ನಾನು ಹೋಳಿಗೆ ಹಂಚಿನ ಮೇಲೆ ನೋಡ್ರಿ ಹೆಂಗ್ ಮಾಡೀನಿ ಅಂತೇಳಿ 30 ಪದರಿನ ಚಪಾತಿ ರೀ ನೋಡ್ರಿ. ಇಷ್ಟು ಚಪಾತಿ ಒಂದೇ ಬರೀ ಒಂದ್ 4-5 ಜನ ಊಟ ಕೂತ್ರು ಏನಾಗಂಗಿಲ್ರಿ, ಅಷ್ಟು ಬೇಗ ಮಾಡ್ಕೋಬೋದು ನೋಡ್ರಿ ಈ ರೀತಿ ಚಪಾತಿ.
ಈಗ ನೋಡ್ರಿ, 30 ಪದರಿನ ಚಪಾತಿ ರೆಡಿ ಆಗ್ಯಾವ್ರಿ. ಇವತ್ತಿನ ವೀಡಿಯೋಸ್ನ ನಾನು ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡೇನಿ ರೀ. ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ನಾಳಿನ ಹೊಸ ವೀಡಿಯೋದೊಂದಿಗೆ. ಎಲ್ಲರಿಗೂ ನಮಸ್ಕಾರ.